Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ as usual daily vlog share ಮಾಡ್ತಾಯಿದ್ದೀನಿ. ಸೊ ಇದು ಮಾರ್ನಿಂಗಿಂದ ರೆಕಾರ್ಡ್ ಮಾಡಿದೆ, ಬಟ್ ಕಂಟಿನ್ಯೂಸ್ ಆಗಿ ಹೋಗಿಲ್ಲ, ಅಲ್ಲಲ್ಲಿ ಸ್ವಲ್ಪ ಬ್ರೇಕ್ ಆಯಿತು. ಸೊ ಬೆಳಗ್ಗೆ ಸುಬ್ಬು ಎದ್ದ ತಕ್ಷಣ ಇನ್ನೊಂದು ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಆಗಿರಲ್ಲ, ಇನ್ನೂ ನಿದ್ದೆ ಮೂಡಲ್ಲೇ ಇರ್ತಾನಲ್ಲ, ಆವಾಗ ಸ್ವಲ್ಪ ಹೊತ್ತು ಈ ಥರ ತಾಳ್ಮೆಯಾಗಿ ಅಜ್ಜಿ ಜೊತೆನೋ ತಾತನ ಜೊತೆನೋ ಕೂತಿರ್ತಾನೆ. ಸೊ ಅದಕ್ಕೆ ನಾನು ಈ ವ್ಲಾಗ್ ಬೈಟ್ನ ರೆಕಾರ್ಡ್ ಮಾಡಿಕೊಂಡೆ, ಮೆಮೊರಿ ಇರುತ್ತೆ ಅಂತ. ಸೊ ಅದಾದಮೇಲೆ ನಾವು ಸುಮಾರು ಒಂದು ಮೂರುವರೆ ನಾಲ್ಕು ಗಂಟೆಗೆ ಶಾಪಿಗೆ ಬಂದ್ವಿ. ಶಾಪಲ್ಲೆಲ್ಲ ಪ್ಯಾಕಿಂಗ್ ಕೆಲಸ ಎಲ್ಲ ಮುಗಿಸಿ, ವೀಡಿಯೋಸ್ ಎಲ್ಲ ಮುಗಿಸಿ, ಜೊತೆಗೆ ಒಂದು ಸ್ವಲ್ಪ ಇವಾಗ ಲೇಟಾಗಿ ಕ್ಲೋಸ್ ಮಾಡ್ತಾಯಿದ್ದೀವಿ, ಯಾಕಂದರೆ ಹಬ್ಬ ಇದೆಯಲ್ಲ, ಆಫ್ಲೈನ್ ಕಸ್ಟಮರ್ಸ್ ಇರ್ತಾರೆ. ಸೊ ಅದಕ್ಕಾಗಿ ಸ್ವಲ್ಪ ಲೇಟಾಗಿ ಕ್ಲೋಸ್ ಮಾಡಿಕೊಂಡು ಇಲ್ಲಿ ಬಿಡ್ದಿನಲ್ಲಿ ಪೀಪಲ್ಸ್ ಮಾರ್ಟ್ ಅಂತ ಇದೆ. ಇಲ್ಲಿ ನಿಮಗೆ ಮಕ್ಕಳಿಗೆ ಬೇಕಾಗಿರುವಂಥ ಎಲ್ಲ ಥಿಂಗ್ಸ್ ಎಲ್ಲ ಸಿಗುತ್ತೆ, ಜೊತೆಗೆ ಗ್ರಾಸರಿ ಐಟಮ್ಸು ಅದೆಲ್ಲ ಸಿಗುತ್ತೆ. ಸೊ ನಾನು ಸುಬ್ಬುಗೆ ತುಂಬ ದಿನದಿಂದ ಟಾಯ್ಸ್ ತೊಗೋಬೇಕು ಅಂತ ಅನ್ಕೋತಾನೇ ಇದ್ವಿ. ಸೊ ಅವರಪ್ಪನೂ ಕೂಡ ಮಾಲ್ಗೆ ಅಥವಾ ಎಲ್ಲಾದರೂ ಟಾಯ್ಸ್ ತೊಗೊಬಿಟ್ಟು ಬರೋಣ ಅಂತ ಅಂತಾಯಿದ್ರು, ಟೈಮ್ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಇಲ್ಲಿ ನಾವು ಲಾಸ್ಟ್ ಟೈಮ್ ನೋಡ್ಕೊಂಡು ಹೋಗಿದ್ವಿ. ಸೊ ಅದಕ್ಕೆ ತಗೊಳ್ಳೋಣ, ಯಾವುದಾದ್ರು ಚೆನ್ನಾಗಿರುತ್ತೋ ಅಥವಾ ಅವ್ನಿಗೆ ಯಾವುದ್ಯಾವ್ದು ಇಂಟ್ರೆಸ್ಟಿಂಗ್ ಅನಿಸುತ್ತೋ ಅಂತ ತಗೊಳ್ಳೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಟಾಯ್ಸ್ ಅಂತೂ ಚೆನ್ನಾಗಿದೆ, ಬಟ್ ರೇಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಷ್ಟೇ. ಎಲ್ಲ ಥರದ್ದು ಸಿಗುತ್ತೆ. ಅರೌಂಡ್ ಬಿಡದೆ ಏನಾದರೂ ಇದ್ದರೆ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಸ್ವಲ್ಪ ಎಲ್ಲ ಥರದ್ದು ಅಂದರೆ ಗ್ರಾಸರೀಸ್ ಆಗಿರ್ಬೋದು, ಅಥವಾ ಸೈಕಲ್ಗಳು, ಮತ್ತು ಮಕ್ಳದ್ದು stationeries, toys, steel items, plastic items ಎಲ್ಲನೂ ಸಿಗುತ್ತೆ ಇಲ್ಲೇ. ಸೊ ನಾನು ಇಲ್ಲಿ ಸುಬ್ಬುಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೋತಾ ಇದ್ದೀನಿ. ತುಂಬ ಜಾಸ್ತಿ ಅಲ್ಲ, ಸ್ವಲ್ಪ ಈ ಮೂವಬಲ್ ಟಾಯ್ಸ್ ಆಗಿರ್ಬೋದು ಅಥವಾ ಲರ್ನಿಂಗ್ ಟಾಯ್ಸ್ ಆಗಿರ್ಬೋದು, ಈ ಥರ ತಗೋತಾ ಇದ್ದೀನಿ ಅವನಿಗೆ. ಸೊ ಇಲ್ಲಿ ನಮ್ಮ ಮನೆಯವ್ರು ನೋಡ್ತಾ ಇದ್ದಾರೆ ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ಚೆನ್ನಾಗಿರಲ್ಲ ಅಂತ ಎಲ್ಲ. ಮತ್ತು ಕಾರ್ಗಳು, ದೊಡ್ಡ ದೊಡ್ಡ ಜೀಪು ಅದೆಲ್ಲ ಇತ್ತು. ಬಟ್ ನಮ್ಮ ಮನೇಲಿ ನಮ್ಮ ಮಾವ ಅದೆಲ್ಲ ಅಲೋ ಮಾಡಲ್ಲ, ಬೇಡ ಅಂತಲೇ ಹೇಳ್ತಾರೆ. ಸೊ ಅದಕ್ಕೆ ನಾನು ಮಾವಂಗೆ ಕಾಣದೇ ಇರೋದು ಮತ್ತು ಈಗ ಆಲ್ರೆಡಿ ತೊಗೊಂಡಿದ್ದೀವಿ ಅಂತ ಅನಿಸೋಂಥದ್ದು ಅಷ್ಟನ್ನು ಮಾತ್ರ ತೊಗೊಬಿಟ್ಟು ಬಂದೆ. ಸುಬ್ಬುಗೆ ಇಷ್ಟ ಕೂಡ ಆಯಿತು. ಒಂದು ಸ್ವಲ್ಪ ಹೊತ್ತು ಅದರಲ್ಲಿ ಆಟ ಆಡಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಅದೇ ಒಂಥರ ಗುಡ್ ನ್ಯೂಸ್ ನಮಗೆ. ಸೊ ಅಲ್ಲಿಂದ ನಾನು ಬಂದ ಮೇಲೆ ಈ ಊಟಕ್ಕೆ ರಸಮ್ ಮಾಡಿದ್ವಿ ಮಧ್ಯಾಹ್ನ. ಇವಾಗಂತೂ ಎಲ್ಲರಿಗೂ ಗಂಟಲು ನೋವು ಅದೆಲ್ಲ ಇರೋದ್ರಿಂದ ಸೊ ರಸಮ್ ಮಾಡಿದ್ವಲ್ಲ, ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಎಗ್ ಆಮ್ಲೆಟ್ ಮಾಡ್ತಾಯಿದ್ದೀನಿ ಎಲ್ಲರಿಗೂ. ನಾನು ಯೂಶ್ವಲಿ ನಮ್ಮ ಮನೆಯಲ್ಲಿ ಊಟದ ಜೊತೆಗೆ ಬೇಳೆ ಸಾಂಬಾರು ರಸಮ್ ಮಾಡಿದಾಗ ಎಗ್ ಆಮ್ಲೆಟ್ ಮಾಡೋಕ್ಕೆ ಹೇಳ್ತಾರೆ. ಮತ್ತು ಮಸೊಪ್ಪು ಎಲ್ಲ ಮಾಡಿದಾಗ ನಾಟಿ ಕೋಳಿ ಎಲ್ಲ ನಾವೇ ಸಾಕಿರೋದ್ರಿಂದ ಅದ್ರದ್ದು ಮೊಟ್ಟೆಗಳಂತೂ ನಮ್ಮ ಮನೇಲಿ ಇತ್ತೀಚೆಗೆ ಹೇರಳವಾಗಿ ಸಿಗುತ್ತೆ. ಸೊ ಸುಬ್ಬು ಏನಂದರೆ ಮೊಟ್ಟೆ ಅದೆಲ್ಲ ಏನೂ ತಿನ್ನಲ್ಲ ಅವನು. ಮೊಟ್ಟೆ ನಾನ್ ವೆಜ್ ಅದೆಲ್ಲ ಕಡಿಮೆನೇ ಯಶು ಕಂಪೇರ್ ಮಾಡಿದ್ರೆ. ಯಶು ಈ ವಯಸ್ಸಿಗಾಗಲೇ ಕಬಾಬ್ ಅಡಿಕ್ಟ್ ಆಗಿಬಿಟ್ಟಿದ್ದ, ಬಟ್ ಸುಬ್ಬುಗೆ ಅದೆಲ್ಲ ಇಷ್ಟನೇ ಆಗಲ್ಲ, ಬಿಸಾಕ್ತಾ ಇರ್ತಾನೆ. ಮತ್ತು ಮೊಟ್ಟೆನೂ ತಿನ್ನಲ್ಲ ಅವನು ಆ ಥರ.
ನಾನಂತೂ ಜಾಸ್ತಿ ಸರಿ ರೂಢಿ ಮಾಡಿಬಿಟ್ಟಿದ್ದೀನಿ ಅವನಿಗೆ, ಎನಿ ಟೈಮ್ ಸರಿ ಇರಬೇಕು ಅವನಿಗೆ. ಮತ್ತು ಇವಾಗ ಬೇಸಿಗೆಗೋ ಸೆಕೆಗೋನೋ ಊಟ ಕಡಿಮೆ ಮಾಡಿದ್ದಾನೆ ಅಷ್ಟೇ. ಸೊ ಇಲ್ಲಿ ನಾನು ನಾಟಿ ಕೋಳಿ ಯೂಸ್ ಮಾ ಮೊಟ್ಟೆ ಯೂಸ್ ಮಾಡಿ ಆಮ್ಲೆಟ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಕೆಲವ್ರಿಗೆ ಆಮ್ಲೆಟ್ಗೆ ಬರೀ ಈರುಳ್ಳಿ ಬೇಕು, ಕೆಲವ್ರಿಗೆ ಟೊಮೆಟೊನೂ ಬೇಕು. ಸೊ ಅದಕ್ಕೆ ಯಾರಿಗೆ ಯಾವ ಥರ ಬೇಕು ಆ ಥರ ತರಕಾರಿ ಕಟ್ ಮಾಡಿ ಇಟ್ಕೊಂಡು ಯಾರ್ಯಾರು ಏನೇನು ಕೇಳ್ತಾರೋ ಆ ಥರ ಮಾಡಿಕೊಡ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ ಈ ಥರ ಎಗ್ ಆಮ್ಲೆಟ್. ನಾನಿಲ್ಲಿ ಎಲ್ಲರಿಗೂ ಗಂಟಲು ನೋವೆಲ್ಲ ಇರೋದ್ರಿಂದ ಸ್ವಲ್ಪ ಪೆಪ್ಪರ್ ಜಾಸ್ತಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ, ಚೆನ್ನಾಗಾಗುತ್ತೆ. ಅದರಲ್ಲೂ ರಸಮ್ ಜೊತೆಗೆ ಒಂದು ಎಗ್ ಆಮ್ಲೆಟ್ ಇದ್ದರೆ ಊಟ ಕಂಪ್ಲೀಟ್ ಅನಿಸುತ್ತೆ. ನಮ್ಮನೇಲಿ ಒಂದೊಂದು ಯೂಸ್ ಯೂಶ್ವಲಿ ಮಾಡಲ್ಲ, ಸಿಂಗಲಲ್ಲಿ ಚಿಕ್ಕ ಹೋಗ್ಬಿಡುತ್ತೆ ಜಾಸ್ತಿ ಅಂತ. ಸೊ ಡಬಲ್ ಆಮ್ಲೆಟ್ ಯೂಸ್ ಮಾಡಿ, ಅಂದರೆ ಡಬಲ್ ಎಗ್ ಯೂಸ್ ಮಾಡಿ ಆಮ್ಲೆಟ್ ಮಾಡ್ತೀನಿ. ಮತ್ತು ಇದೇ ಹೊಟ್ಟೆ ತುಂಬೋಗ್ಬಿಡುತ್ತೆ, ರೈಸ್ ಸ್ವಲ್ಪ ಕಡಿಮೆ ಇಡ್ಸುತ್ತೆ. ಅದಕ್ಕೆ ರೈಸ್ ಸ್ವಲ್ಪ ಚಿಕ್ಕ ಪಾತ್ರೆಯಲ್ಲೇ ಮಾಡಿರ್ತೀವಿ. ಈ ಆಮ್ಲೆಟನ್ನೇ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಶು ಅಂತೂ ಏನಂದರೆ ಅವನಿಗೆ ಅವ್ರ ತಾತ ಹೇಳಿರೋದು ಅಂದರೆ ಅವ್ನು ಇವಾಗ ಸ್ವಲ್ಪ ವೀಕ್ ಆಗಿದ್ದಾನೆ, ಲೈಕ್ ಹೆಚ್ ಬಿ ಪರ್ಸೆಂಟ್ ಕಡಿಮೆ ಇದೆ, ಜೊತೆಗೆ ಅವನಿಗೆ ಹುಷಾರಿಲ್ಲದೆ ಇದ್ದಾಗಲಿಂದ ವೀಕ್ ಆಗಿದೆ. ಸೊ ಅದಕ್ಕೆ ಡೈಲಿ ಮೊಟ್ಟೆ ತಿನ್ನಿಸ್ತಿದ್ದಾರೆ ನಮ್ಮ ಮಾವ ಅವನಿಗೆ. ನಾನು ಬೇಡ ಅಂದರೂ ನಮ್ಮ ಮಾವ ಬಿಡಲ್ಲ ಹಂಗೆ. ಸೊ ಆ ಥರ ಆಗಿದೆ.
So friends, welcome back. Actually ನಾನು ಅಲ್ಲಿಂದ ಬಂದು ಸುಬ್ಬಗೆ ಒಂದು ಸ್ವಲ್ಪ ಎಲ್ಲ ತೋರಿಸ್ದೆ, ಅವ್ನು ಖುಷಿಪಟ್ಟ ಅಲ್ವಾ?
ಹ್ಞೂ.
ಆಟ ಸಾಮಾನೆಲ್ಲ ತೋರಿಸ್ದೆ. ಅಂದರೆ ನಾವು ಅವನಿಗೆ ತುಂಬ ಎಕ್ಸ್ಪೆನ್ಸಿವ್ ಟಾಯ್ಸ್ ಎಲ್ಲ ಏನು ಮೊದಲಿಂದನೂ ಅಷ್ಟೇ ಸಾಫ್ಟ್ ಟಾಯ್ಸ್ ಅಷ್ಟೇ ನಾನು ತೊಗೊಬಂದಿದ್ದು. ಯಾಕಂದರೆ ಅವನಿಗೂ ಅದು ಗೊತ್ತಾಗಬೇಕು, ಇದು ಆಟ ಆಡೋದು ಆ ಥರ ಎಲ್ಲ ಅವನಿಗೂ ಗೊತ್ತಾಗಬೇಕು. ಸೊ ಅದಕ್ಕೆ ನಾನು ಎಕ್ಸ್ಪೆನ್ಸಿವ್ ಟಾಯ್ಸ್ ಯಾವುದೂ ಅವ್ರಿಗೆ ಕೊಟ್ಟಿರಲಿಲ್ಲ, ಜೊತೆಗೆ ಕೊಡಿಸಿರ್ಲಿಲ್ಲ ಅಂತಲೇ ಹೇಳ್ಬೋದು. ಸೊ ಇವಾಗ ಸ್ವಲ್ಪ ಟಾಯ್ ಶಾಪ್ ಮಾಡಿದ್ವಿ ಅವನಿಗೆ ಅಂತಲೇ. ಯಾಕಂದರೆ ಅವನಿಗೂ ಇವಾಗ ಕಲರ್ಸ್ ಆಗಲಿ ಅದೆಲ್ಲ ಐಡೆಂಟಿಫೈ ಮಾಡೋ ಅಂತ ಸ್ವಲ್ಪ ಮೆಚ್ಯೂರಿಟಿ ಇದೆ, ಅಂದರೆ ತೀರಾ ಅಲ್ಲ, ಸ್ವಲ್ಪ ಅಂದರೆ ಹೇಳಿದ ಮಾತೆಲ್ಲ ಕೇಳ್ತಾನೆ ಆ ಥರ. ಸೊ ಅದಕ್ಕೆ ಇವಾಗಿಂದನೇ ಒಂದೊಂದು ಬೇಸಿಕ್ಕಾಗಿ ಹೇಳ್ಕೊಟ್ರೆ ಅವನಿಗೂ ಕೂಡ ಮೈಂಡಲ್ಲಿ ಕೂರುತ್ತೆ ಅಂತ. ಇವನ್ ನಾವು ಯಶುಗೂ ಕೂಡ ಹಿಂಗೆ ಮಾಡಿದ್ವಿ. ಮತ್ತು ಸುಬ್ಬುಗೆ ಇವಾಗ ಫ್ಲ್ಯಾಶ್ ಕಾರ್ಡ್ಸ್ ರೂಢಿ ಮಾಡ್ತಾಯಿದ್ದೀನಿ. ಅದರಲ್ಲಿ ಅವನಿಗೆ ಈ ಪೆಟ್ ಆ್ಯನಿಮಲ್ಸ್ ಅದ್ರದ್ದೆಲ್ಲ ಫೋಟೋ ತೋರಿಸಿ ಡಾಗ್ ಯಾವುದು, ಎಲಿಫೆಂಟ್ ಯಾವುದು ಅಂತೆಲ್ಲ ಕೇಳಿದ್ರೆ ಅವ್ನು ಇವಾಗ ಐಡೆಂಟಿಫೈ ಮಾಡ್ತಾನೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾಕಂದರೆ ಇವಾಗ ಪಾಪು ಮಲಗಿದೆ ಅದಕ್ಕೆ. ಸೊ ಅದು ಫ್ಲ್ಯಾಶ್ ಕಾರ್ಡ್ಸ್ ಎಲ್ಲ ನೀಟಾಗಿ ತೋರಿಸಿ ಅಂದರೆ ಹಾಕ್ಬಿಟ್ಟು ಡಾಗ್ ಎತ್ಕೋ ಅಂತೆಲ್ಲ ಹೇಳಿದ್ರೆ ಅವ್ನು ಈಸಿಯಾಗಿ ಎತ್ಕೋತಾನೆ. ಸೊ ಅದಕ್ಕೆ ಕಲರ್ಸ್ ಆಗಲಿ ಫ್ರೂಟ್ಸ್ ಆಗಲಿ ಇವಾಗ ಅವನಿಗೆ ಒಂದೊಂದೇ ಹೇಳ್ಕೊಟ್ರೆ ಅವನಿಗೆ ಖಂಡಿತ ಕನ್ನಡದಲ್ಲೇ ಹೇಳ್ಕೊಡೋಣ, ಬಟ್ ಒಂದೊಂದೇ ರೂಢಿ ಆಗುತ್ತೆ ಅಂತ. ಯಶುಗೂ ಅಷ್ಟೇ, ಅವ್ನು ಚಿಕ್ಕವನಿದ್ದಾಗ ಚಾರ್ಟು ಫ್ಲ್ಯಾಶ್ ಕಾರ್ಡ್ಸ್ ಅದೆಲ್ಲ ತುಂಬ ಚೆನ್ನಾಗಿ ರೂಢಿ ಆಗಿತ್ತು. ಸೊ ಸುಬ್ಬುಗೂ ಅಷ್ಟೇ, ಇವಾಗ ಇನ್ನೇನು ಒಂದೂವರೆ ವರ್ಷ ಆಗಕ್ಕೆ ಬಂತಲ್ವ, ಸೊ ಅವನಿಗೆ ಒಂದೊಂದೇ ರೂಢಿ ಆಗುತ್ತೆ ಅಂತ ಹೇಳಿ. ಸೊ ಅಷ್ಟೇ.
ನಾವೇನು ಜಾಸ್ತಿ ತಗೊಬರಲಿಲ್ಲ ಟಾಯ್ಸು, ಒಂದು ಎರಡೂವರೆ ಸಾವಿರ ರೂಪಾಯಿ ಅಂದರೆ ಸ್ವಲ್ಪ ಜಾಸ್ತಿನೇ ಅಲ್ಲಿ ರೇಟು. ನಾನು ಅಂದ್ಕೊಂಡಿದ್ದೆ ಬೇರೆ ಕಡೆ ಹೋಗೋಣ ಅಂತ, ಬಟ್ ಪಾಪುಗೆ ಅವನು ನಾವು ಇಲ್ಲದಾಗ ಆಡೋಕ್ಕೆ ಬೇಕು ಅಂತ ಹೇಳಿ ಸ್ವಲ್ಪ ಅಂದರೆ ಅವ್ನು ಇಂಟ್ರೆಸ್ಟಿಂಗ್ ಅನಿಸುವಂಥ ಟಾಯ್ಸ್ನ ಮಾತ್ರ ತೊಗೊಬಿಟ್ಟು ಬಂದ್ವಿ ಅಷ್ಟೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಅವ್ನು ಹೆಂಗೆ ಆಡ್ತಾನೆ, ಫ್ಲ್ಯಾಶ್ ಕಾರ್ಡ್ಸ್ ಯಾವ ಥರ ಐಡೆಂಟಿಫೈ ಮಾಡ್ತಾನೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫ್ಲ್ಯಾಶ್ ಕಾರ್ಡ್ಸ್ ನಾನು ಎಲ್ಲಿ ತಗೊಂಡೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ನಾನು ಸ್ಕಿನ್ ಕೇರ್ ಶೇರ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಸೊ ಟೈಮ್ ಆಗಿದೆ ಒಂಬತ್ತು ನಲವತ್ತ ಎರಡು. ಏನಿಲ್ಲ, ನಾನು ಶಾಪಿಂದ ಬಂದಿರ್ತೀನಲ್ಲ, ಫೇಸ್ ವಾಶ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ನಮ್ಮದೇ ನೈಟ್ ಕ್ರೀಮ್ ಯೂಸ್ ಮಾಡ್ತೀನಿ ಅಷ್ಟೇ, ಸಿಂಪಲ್. ಸೊ ನೋಡಿ, ಸೊ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಇದ್ರದ್ದು ಕಲರ್ ಕಡಿಮೆ ಮಾಡಿಸ್ಬಿಟ್ಟಿದ್ವಿ. ಸೊ ಅದಕ್ಕೆ ತುಂಬ ಜನ ಬೇಜಾರು ಮಾಡ್ಕೊಂಡ್ಬಿಟ್ರು, ಕಲರ್ ಅದೇ ಬೇಕು ಮೇಡಮ್ ಅಂತ. ಸೊ ಎಸ್, ಇಷ್ಟೇ ಫ್ರೆಂಡ್ಸ್ ನಾನು ನೈಟ್ ಟೈಮ್ ಅಪ್ಲೈ ಮಾಡೋದು. ಮೊದಲು ಹಾಲಿನ ಕೆನೆದೆಲ್ಲ ಹಾಕ್ತಾಯಿದ್ದೆ, ಬಟ್ ಈ ಕ್ರೀಮ್ ಬಂದಮೇಲೆ ಇಷ್ಟೇ. ಇದು ಬೆಳಗ್ಗೆ ಅಷ್ಟಲ್ಲ ಅಂದರೆ ಇದರಲ್ಲಿ ರಿಚ್ ಅಮೌಂಟ್ ಆಫ್ ಟರ್ಮೆರಿಕ್ ಅದೆಲ್ಲ ಹಾಕಿರೋದ್ರಿಂದ ಮತ್ತು ಹರ್ಬಲ್ ಕ್ರೀಮ್ ಇರೋದ್ರಿಂದ ಸೈಡ್ ಎಫೆಕ್ಟ್ಸ್ ಇಲ್ಲ. ಜೊತೆಗೆ ಬೆಳಗ್ಗೆ ಅಷ್ಟರಲ್ಲಿ ಸ್ಕಿನ್ ತುಂಬ ಗ್ಲೋ ಬಂದಿರುತ್ತೆ. ಹ್ಞೂ
ತೋರ್ಸೋದು ನಿನಗೆ ಅವಮಾನ.
ನೋಡಿ ಫ್ರೆಂಡ್ಸ್,
ನೋಡಿ, ಅವಳು ಮಾತ್ರ ಬಳ್ಕೋತಾ ಇರ್ತಾಳೆ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಅಂತ.
ಕ್ರೀಮ್ ಹಾಕೊಳ್ಳಲ್ಲ
ನನಗೆ ಮಾತ್ರ ಒಂದು ಸ್ವಲ್ಪನೂ ಕ್ರೀಮ್ ಹಾಕಲ್ಲ.
ಅವ್ರು, ಹಾಕೊಳ್ಳಲ್ಲ ಫ್ರೆಂಡ್ಸ್.
ಹಾಕೊಳಲ್ಲ ಅಲ್ಲ, ಹಾಕಲ್ಲ.
ಎರಡು ಸರಿ ಹಾಕ್ಕೋತಾರೆ, ಮೂರನೇ ಸರಿಗೆ ಹಾಕೊಳ್ಳಲ್ಲ.
ಏಯ್, ನೀನು ಸುಳ್ಳೆಲ್ಲ ಹೇಳ್ಬೇಡ ಸುಮ್ಮನೆ.
ಅದಕ್ಕೆ ನಾನು ಹೇಳೋದೇ ಇಲ್ಲ. ಅದಕ್ಕೆ ನಾನು ಹೇಳ ಏನಂತ, ಇವಾಗ ಯಾಕೆ ಹಾಕೊಳ್ಳಲ್ಲ ನೀನು?
ಅವ್ರಿಗೂ ಗೊತ್ತು ಸತ್ಯ ಸತ್ಯತೆ ಅದು. ನೀನು ಹಾಕಲ್ಲ.
ನಾನು ಹಾಕ್ಬೇಕಾ ಫ್ರೆಂಡ್ಸ್? ನೀವು ಹೇಳಿ ಫ್ರೆಂಡ್ಸ್.
ಹ್ಮ್
ಏನು ಮಾಡ್ತೀನಿ ಆ್ಯಕ್ಚುಲಿ ಏನಂದರೆ, ನಾನು ಸ್ಮಾಲ್ ಕ್ರೀಮ್ನ ಒಂದೊಂದೇ ತಗೋತಾ ಇದ್ದೆ ನನಗೆ ಆದಾಗ ಆದಾಗ.
ಹೌಸ್ ಮಾಡ್ಕೋತೀಯ.
ಆವಾಗ ಒಂದು ಟೈಮಲ್ಲಿ ಖಾಲಿ ಆಗಿಬಿಟ್ಟಿತ್ತು, ಒಂದು ವೀಕ್ ಆದರೂ ಅದು ಸ್ಟಾಕ್ ನಂಗೆ ಬಂದಿರಲಿಲ್ಲ. ಸೊ ಆವಾಗ ಬಿಟ್ಬಿಟ್ರು ಹಾಕ್ಕೊಳ್ಳೋದನ್ನು, ಕೋಪ ಬಂದು ಸ್ಟಾಕ್ ಇಲ್ಲ ಅಂತ. ನಾನೇನು ಮಾಡಲಿ ಫ್ರೆಂಡ್ಸ್?
ಇವಳೇ ನನ್ಗೊಂದು ಸ್ವಲ್ಪ ಮಖಕ್ಕೆ ಹಾಕೊಂಡ್ರೆ ಇವಳು ಮುಕ್ಕಾಲು ಭಾಗ ಹಾಕೊಂತಾಳೆ.
ಅಮ್ಮ
ಬೆಳಗ್ಗೆ ಸಾಯಂಕಾಲ ಹಾಕೊಂಡು ಹಾಕೊಂಡು ಎಲ್ಲ ಖಾಲಿ ಮಾಡ್ಬಿಟ್ಲು. ಅದ್ರ ಬದಲು ಹಾಕೊಳ್ಳೋದೇ ಬೇಡ ಅಂತ.
ಸುಳ್ಳು, ಶುದ್ಧ ಸುಳ್ಳು, ನಂಬೇಡಿ ನಮ್ಮ ಯಜಮಾನ್ರನ್ನ.
ಏ ಹೋಗಿ ಅತಿ.
ಹನ್ನೊಂದು ಉಗ್ರರನ್ನ ಬಂಧಿಸಲಾಗಿದೆ.
ಇದೆ.
ರಷ್ಯಾ.
ಸೊ ನೋಡಿ ಫ್ರೆಂಡ್ಸ್, ಇದು day cream stock completely hand stock available ಇದೆ. ಸೊ ತುಂಬ ಜನ ಇದು ನಾನು ವಿಡಿಯೋ ಶೇರ್ ಮಾಡಿದ ಮೇಲೆ ಆರ್ಡರ್ ಪ್ಲೇಸ್ ಮಾಡಿದ್ದೀರಾ. ಸೊ ನಾನು ಇದನ್ನು ಇಷ್ಟು ದಿನ ಯಾಕೆ ಶೇರ್ ಮಾಡಿಲ್ಲ ಅಂತಲೂ ಕೇಳಿದ್ದೀರಾ. ಸೊ ರೀಸನ್ ಇಷ್ಟೇ, ಇದು ತುಂಬ ಸ್ಮಾಲ್, ಇದು ಟ್ವೆಂಟಿ ಟೂ ಗ್ರಾಮ್ಸ್ ಏನೋ ಬರುತ್ತೆ ಈ ಬಾಕ್ಸ್, ತುಂಬ ಚಿಕ್ಕದು ಕ್ರೀಮು. ಬಟ್ ಒಳಗಡೆ ಕ್ವಾಂಟಿಟಿ ನೀವು ನೈಟ್ ಕ್ರೀಮಲ್ಲಿ ಏನು ಟ್ವೆಂಟಿ ಫೈವ್ ಗ್ರಾಮ್ಸ್ ತಗೋತೀರಾ ಅದೇ ಟ್ವೆಂಟಿ ಟೂ ಗ್ರಾಮ್ಸ್ ಇರುತ್ತೆ ಅಷ್ಟೇ. ಸೊ ಅದು ಅಪ್ಲೈ ಮಾಡೋದು ಕೂಡ ಸ್ಮಾಲ್ ಅಮೌಂಟಲ್ಲಿ ಅಪ್ಲೈ ಮಾಡಿದ್ರೆ ಆಯಿತು ಅಷ್ಟೇ. ಸೊ ಇದು ಪ್ಯಾಕ್ ಮಾಡಿ ಕಳ್ಸೋಕ್ಕೂ ನಮಗೆ <laughs> ವೆಯ್ಟ್ ಕರೆಕ್ಟಾಗಿ ಸಿಗಲ್ಲ. ಸೊ ಅಷ್ಟು ಚಿಕ್ಕದಿದು. ಸೊ ನಾವು ಸ್ವಲ್ಪ ಬಬಲ್ ರ್ಯಾಪ್ ಎಲ್ಲ ಯೂಸ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀವಿ ಅಷ್ಟೇ. ಸೊ ಇದು ಸೆವೆನ್ ಹಂಡ್ರೆಡ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಏಳ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್. ಸೊ ಇದನ್ನು ನಾನು ತುಂಬ ಜನಕ್ಕೆ ಈಗ ಆಲ್ರೆಡಿ ಕಳಿಸಿದ್ದೀನಿ. ಸೊ ಅವತ್ತೊಂದು ವೀಡಿಯೋದಲ್ಲೇ ಸಾಕಷ್ಟು ಜನ ಕ್ರೀಮ್ಸ್ ಬುಕ್ ಮಾಡಿದ್ರಿ. ಜೊತೆಗೆ ಇದ್ರ ಜೊತೆಗೆ ನೈಟ್ ಕ್ರೀಮು ನಾನು ಏನು ಹೇ ಅಪ್ಲೈ ಮಾಡ್ತೀನಿ ಅದನ್ನೇ ತುಂಬ ಜನ ಬೇಕು ಅಂತ ತಗೊಳ್ರಿ. Thank you so much. ಯಾರೆಲ್ಲ ಆರ್ಡರ್ ಪ್ಲೇಸ್ ಮಾಡಿದರೆ ಅವ್ರಿಗೆ ಮತ್ತಷ್ಟು ಸ್ಟಾಕ್ ಬರೋದಿದೆ, ಮತ್ತು ಇರೋ ಸ್ಟಾಕ್ನ ಕಳ್ಸೋದು ಕೂಡ ಇದೆ. ಸೊ ಎಲ್ಲನೂ ನಿಮ್ಮ ಜೊತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆದಷ್ಟು ವ್ಲಾಗ್ಸ್ನೇ ಜಾಸ್ತಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಇನ್ಮೇಲೆ ವ್ಲಾಗ್ ಮಾಡಬೇಕಂತ ಅಂದ್ಕೊತೀನಿ ಅಲ್ವಾ ರೀ?
ಹೌದು, ಮಾಡ್ತಾರಂತೆ.
ಹೌದು, ಲಾಸ್ಟ್ ಹೌದು.
ಅದು ಉಟ್ಕೊಬಿಡಿ.
ಏನಂತ
vlog ಮಾಡ್ತೀನಿ ಡೈಲಿ ಅಂತ.
ಮಾಡ್ತಾ ಇಲ್ವಾ?
ಎಲ್ಲಿ ಮಾಡ್ತೀಯ? ಅವ್ನು ಎದ್ರೆ ಓಡೋಯ್ತು.
ನಮ್ಮ ಸುಬ್ಬು ಒಂದು ವಿಪರೀತ ಕಷ್ಟ ಕೊಡ್ತಾನೆ ಇವಾಗ. ನಾನೆಲ್ಲೋ ದೊಡ್ಡವನಾದ್ಮೇಲೆ ಸರಿ ಹೋಯ್ತಾನೆ ಅಂದ್ಕೊಂಡಿದ್ದೆ, ಅದು ಸರಿ ಹೋಗಂಗೆ ಕಾಣ್ತಾ ಇಲ್ಲ. ಬೆಳಗ್ಗೆ ಏಳು ಗಂಟೆಗೆ ಎದ್ದೇಳ್ತಾನೆ ಮಿನಿಮಮ್ಮು, ಸೆವೆನ್ ಸೆವೆನ್ ತರ್ಟಿಗೆ ಎದ್ದೇಳ್ತಾನೆ. ಆಮೇಲೆ ಎಲ್ಲೋ ಒಂದು ಹತ್ತುವರೆ ಹನ್ನೊಂದು ಗಂಟೆ ಹೋಗಲಿ, ಹನ್ನೆರಡು ಗಂಟೆಗೆ ಮಲ್ಕೊಳ್ಳಿ ಅಂದರು ಹನ್ನೆರಡು ಗಂಟೆಗೂ ಮಲ್ಕೊಳ್ಳಲ್ಲ. ಮಲ್ಗಿದ್ರೂ ಬರೀ ಐದೇ ನಿಮಿಷ ಹಿಂಗೆ ಕಣ್ಮುಚ್ಬಿಟ್ಟು ಹಿಂಗೆ ತೆಗ್ದ್ಬಿಡ್ತಾನೆ. ಬೇಕಾದ್ರೆ ರಾತ್ರಿ ಪೂರ್ತಿ ಎದ್ದಿರು ಅಂದರೆ ಎದ್ದಿರ್ತಾನೆ ಆ ಥರ. ಆಮೇಲೆ ಅವ್ನ ಜೊತೆಲೇ ಇರಬೇಕು ಯಾವಾಗ್ಲೂ, ಅದೊಂದು ಪ್ರಾಬ್ಲಮ್ಮು, ಪಕ್ಕದಲ್ಲೇ ಇರಬೇಕು. ಆಮೇಲೆ ಎಲ್ಲೇನಾದರೂ ಆಟ ಆಡೋಕೆ ಬಿಟ್ಬಿಟ್ಟು ಕೆಲಸ ಮಾಡ್ಕೊಳ್ಳೋಣ ಅಂದರೆ ಅದ್ರದ್ದು ಒನ್ ಟು ಡಬಲ್ ಕೆಲಸ ಎಲ್ಲ ತೆಗ್ದು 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 ಬಿಸಾಕ್ತಾ ಇರ್ತಾನೆ. ಆ ಥರ ಆಗೋಗ್ಬಿಟ್ಟಿದೆ, ಏನು ಮಾಡೋಕ್ಕೂ ಟೈಮ್ ಇಲ್ಲ. ಇವಾಗ ಒಂದು ವಾರದಲ್ಲಿ ಒಂದು ನಾಲ್ಕೈದು ದಿನ ಕಂಟಿನ್ಯೂಸ್ ಆಗಿ ಒಂದು ತ್ರೀ ಟು ಫೋರ್ ಅವರ್ಸ್ ನಿದ್ದೆ ಮಾಡ್ದೆ. ಸೊ ನಾನು ಎಲ್ಲ ಕೆಲಸ ಮಾಡ್ಕೊಬಿಡ್ಬೋದು ಅಂದ್ಕೊಂಡೆ. ಆ್ಯಂಡ್ ಅದಾದಮೇಲೆ ಈಗ ಒಂದು ಫೈವ್ ಟೆನ್ ಮಿನಿಟ್ಸು ನಿದ್ದೆ ಮಾಡ್ತಾಯಿಲ್ಲ, ಆ ಥರ ಆಗೋಗ್ಬಿಟ್ಟವನೆ. ಏನು ಮಾಡೋದು ಗೊತ್ತಿಲ್ಲ. ಹೇಳ್ದೆ ನಮ್ಮ ಯಜಮಾನ್ರಿಗೆ ಸುಬ್ಬುನ ಹಾಸ್ಟ್ಲಿಗೆ ಹಾಕೋಣ ಅಂತ.
ಆಯ್ತು.
ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನಾಳೆ ಸಂಡೇ ಸಂಡೇ ಸ್ಪೆಷಲ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹ್ಞೂ.
ಸೊ ಇದಾಗಿತ್ತು. ಮತ್ತು ನನ್ನ ಮಾಂಗಲ್ಯ ಚೈನ್ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ, ಯಾಕೆ ತೋರಿಸಿಲ್ಲ?
ಯಾಕೆ ಅಂದರೆ ಅದು ನಿಂದಲ್ಲ, ನಮ್ಮ ಅಮ್ಮಂದು, ಅದಕ್ಕೆ.
ಏಯ್ ನಾನು ನಂದು
ಯಾವುದು? ಹಾಂ, ಆಯ್ತು.
ನನ್ನ ನಾನು ಯೂಶ್ವಲಾಗಿ ನಿಮಗೆಲ್ಲ ಗೊತ್ತಿರೋಂಗೆ ಇಲ್ಲಿ ತಗೊಳ್ಳಲ್ಲ, ನಂಗೆ ಅದೆಲ್ಲ ಏನೋ ಒಂಥರ ಅಡ್ಜಸ್ಟ್ ಆಗಲ್ಲ. ಮೊದಲಿಂದ ನಾನು ಅಲ್ಲೇ ತಗೋತಾ ಇರೋದು, ಅಲ್ಲೇ ತಗೊಳ್ಳೋದು. ಸೊ ಅಲ್ಲಿ ಊರಿಗೆ ಹೋಗಬೇಕಾಗಿತ್ತು, ನಾಳೆ ನಡೀದು ನಮ್ಮಮ್ಮವ್ರ ಊರಲ್ಲಿ ಹಬ್ಬ. ಬಟ್ ನಾನು ಹೋಗೋಕ್ಕಾಗ್ತಾಯಿಲ್ಲ, ಯಾಕಂದರೆ ಯಶುಗೆ ಎಕ್ಸಾಮ್ ನಡೀತಾ ಇದೆ, ಅದರಲ್ಲೂ ಇ ವಿ ಎಸ್ಸು ಈ ಮ್ಯಾಥ್ಸು.
ಎಲ್ಲದು ಸಬ್ಜೆಕ್ಟ್ ಆಗೋಯ್ತು. ಇ ವಿ ಎಸ್ ಮ್ಯಾಥ್ಸ್ ಇರೋದ್ರಿಂದ ಅವ್ನಿಗೆ ಅದೇ ಎರಡು ಸ ಟಫೆಸ್ಟ್ ಸಬ್ಜೆಕ್ಟು. ಸೊ ಅದನ್ನೆಲ್ಲ ಹೇಳ್ಕೊಡ್ದಿರ ನಾನು ಹೊಟ್ಟೋದ್ರೆ ಅವನು ನೀಟಾಗಿ ಬರೆಯಲ್ಲ. ಸೊ ಅದಕ್ಕೆ ನೆಕ್ಸ್ಟು ರಜೆ ಬಂದಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಸರಿ, ಹಬ್ಬನೂ ಕ್ಯಾನ್ಸಲ್ ಮಾಡಿದ್ದೀನಿ. ಸೊ ಎಕ್ಸಾಮ್ ಮುಗಿದ್ಮೇಲೆ ಊರಿಗೆ ಹೋಗಿ ಚೇನ್ ರೆಡಿ ಆಗಿರೋದನ್ನ ಇಸ್ಕೊಂಬರ್ಬೇಕು ಅಷ್ಟೇ. ಸೊ ನಾನು ಯಾರಾದರೂ ಕಳಿಸ್ಬಿಟ್ಟು ಇಸ್ಕೊಬೋದಾಗಿತ್ತು, ಬಟ್ ನಾನು ಯುಗಾದಿ ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸುಮ್ಮನೆ ಟೈಮ್ ಇದೆಯಲ್ಲ ಇನ್ನು ನೋಡೋಣ ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.